ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಚಾಮುಂಡೇಶ್ವರಿ ವರ್ಧಂತಿ ಅಥವಾ ಚಾಮುಂಡೇಶ್ವರಿಯ ಜನ್ಮ ದಿನವನ್ನ ನಾವು ನಾಳೆ ಆಚರಣೆಯನ್ನ ಮಾಡಲಾಗುತ್ತದೆ. ಪ್ರತಿ ವರ್ಷವೂ ಕೂಡ ಆಷಾಢ ಮಾಸದಲ್ಲಿ ಈ ಒಂದು ಚಾಮುಂಡಿಯ ಜನ್ಮೋತ್ಸವವನ್ನ ಆಚರಣೆಯನ್ನ ಮಾಡುವಂತದ್ದು ವಾಡಿಕೆ. ಮೈಸೂರಿನ ಅಧಿದೇವತೆಯಾದಂತಹ ಚಾಮುಂಡೇಶ್ವರಿ ದೇವಿಯ ಜನ್ಮ ದಿನವನ್ನ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ ಮಹೋತ್ಸವ ಅಂತ ನಾವು ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಈ ದಿನದಂದು ಚಾಮುಂಡೇಶ್ವರಿ ದೇವಿಯ ಆವಾಸಸ್ಥಾನವಾದಂತ ಚಾಮುಂಡಿ ಬೆಟ್ಟದ ಮೇಲೆ ಪೂಜೆ, ಹೋಮ, ಹವನಗಳೊಂದಿಗೆ ದೇವಿಯ ಮೆರವಣಿಗೆಯನ್ನ ಮಾಡಲಾಗುತ್ತದೆ. ಇಡೀ ಮೈಸೂರು ನಗರವು ಹೆಚ್ಚಿನ ದೇವಿಯ ಜನ್ಮದಿನವನ್ನ ಬೆಳಿಗ್ಗೆಯಿಂದಲೇ ಆಚರಣೆಯನ್ನ ಮಾಡ್ತಾರೆ. ಚಾಮುಂಡಿಯ ಜನ್ಮದಿನವಾದಂತ ಚಾಮುಂಡೇಶ್ವರಿ ವರ್ಧಂತಿಯ ದಿನ ಕೇವಲ ದೇವಿಗೆ ಮಾತ್ರ ಅಷ್ಟೇ ಅಲಂಕಾರವನ್ನ ಮಾಡೋದಿಲ್ಲ, ಇಡೀ ದೇವಾಲಯವನ್ನೇ ಹೂವು ಮತ್ತು ಹಣ್ಣುಗಳಿಂದ ಸುಂದರವಾಗಿ ಅಲಂಕಾರವನ್ನ ಮಾಡ್ತಾರೆ. ಅದನ್ನ ನೋಡೋದಿಕ್ಕೆ ಎರಡು ಕಣ್ಣು ಸಾಲೋದೇ ಇಲ್ಲ ಸ್ನೇಹಿತರೆ, ಅಷ್ಟು ತುಂಬಾನೇ ಚೆನ್ನಾಗಿ ಮಾಡ್ತಿರ್ತಾರೆ. ಆದ್ರಿಂದ ಆಷಾಢ ಮಾಸದಲ್ಲಿ ಒಂದೇ ಒಂದ್ ದಿನನಾದ್ರೂ ಸರಿ ಒಂದು ಚಾಮುಂಡಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? ಹಲವಾರು ಕಾರಣಗಳಿವೆ. ಎಲ್ಲಾ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಕೂಡ ಆಷಾಢ ಮಾಸದಲ್ಲಿ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತಿರ್ತಾರೆ. ಆದ್ರೆ ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಒಂದೇ ಒಂದಿನನಾದ್ರೂ ಸರಿ ಆಷಾಢ ಮಾಸ ಕಳೆಯೋಷ್ಟರಲ್ಲಿ ಹೋಗ್ಬೇಕು ಅಂತಾರೆ. ಯಾಕೆ ಗೊತ್ತಾ? ಹಲವಾರು ಕಾರಣಗಳಿವೆ ಸ್ನೇಹಿತರೆ. ಏನೆಲ್ಲ ಕಾರಣಗಳಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ನೋಡ್ತಾ ಇರಿ. ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ದೇವಿಯ ವಿಗ್ರಹವನ್ನ ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಿದ ದಿನದ ಒಂದು ಸ್ಮರಣಾರ್ಥಕವಾಗಿ ಆಷಾಢದಲ್ಲಿ ಮಂಗಳಕರವಾದ ರೇವತಿ ನಕ್ಷತ್ರದಂದು ಚಾಮುಂಡೇಶ್ವರಿ ವರ್ಧಂತಿಯನ್ನ ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಒಂದು ಮುಖ್ಯವಾಗಿ ಚಾಮುಂಡೇಶ್ವರಿ ದೇವಿಯನ್ನ ಆದಿಲಕ್ಷ್ಮಿ ಅಂತ ಕರೀತಾರೆ. ಸಾಮಾನ್ಯವಾಗಿ ಹೆಣ್ಣು ದೇವತೆಯನ್ನ ನೀವು ನಾನಾ ಅವತಾರಣಿ ಅಂತ ಕೇಳಿದೀವಿ. ಅವಳು ಆಯಾ ಸಮಯಕ್ಕೆ ತಕ್ಕಂತೆ ಯಾವ ಯಾವ ರೂಪಗಳನ್ನ ಎತ್ತಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಅರಿತವಳು ಅಂತ ಹೇಳ್ತಾರೆ. ಹಾಗಾಗಿ ಹೆಣ್ಣು ದೇವತೆ ಚಾಮುಂಡಿ ದೇಶ್ ದೇವಿಯನ್ನ ಅತ್ಯಂತ ಶಕ್ತಿಶಾಲಿಯಾದಂತ ದೇವರು, ಆದಿಶಕ್ತಿ, ಪರಾಶಕ್ತಿ ಅಂತ ಪೂಜೆಯನ್ನ ಮಾಡ್ತಾರೆ, ಶಕ್ತಿ ದೇವತೆ ಅಂತ ಆರಾಧನೆಯನ್ನ ಮಾಡ್ತಾರೆ. ಈ ದೇವಿಯನ್ನ ಆಷಾಢ ಮಾಸದಲ್ಲಿ ಅಂತೂ ಪೂಜಿಸೋದ್ರಿಂದ ಹಲವಾರು ಪ್ರಯೋಜನಗಳಿವೆ ಸ್ನೇಹಿತರೆ. ಯಾವುದೇ ರೀತಿಯ ರೋಗ ರುಜಿನಗಳಿರ್ಲಿ ಅಥವಾ ಒಂದು ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಒಂದು ಗರ್ಭದಲ್ಲಿ ಒಂದು ಸಮಸ್ಯೆಗಳಿರ್ಲಿ, ಸಂತಾನ ದೋಷವಿರ್ಲಿ ಅಥವಾ ಆರ್ಥಿಕ ಸಮಸ್ಯೆ ಇರ್ಲಿ, ಹಣಕಾಸಿನ ಸಮಸ್ಯೆ ಇರ್ಬೋದು, ಉದ್ಯೋಗ, ವಿದ್ಯೆ, ನಾನಾ ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನ ನೀಡುವವಳು ಚಾಮುಂಡೇಶ್ವರಿ ದೇವಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಎಷ್ಟೇ ದೇವಸ್ಥಾನಗಳಿಗೆ ಹೋದ್ರೂ ಕೂಡ ಆಷಾಢ ಮಾಸದಲ್ಲಿ ಒಂದೇ ಒಂದಿನನಾದ್ರೂ ಸರಿ ಈ ಒಂದು ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಬೇಕು, ದೇವಿಯನ್ನ ದರ್ಶನವನ್ನ ಪಡ್ಕೋಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಚಾಮುಂಡೇಶ್ವರಿ ವರ್ಧಂತಿಯ ಪ್ರಯುಕ್ತವಾಗಿ ಪ್ರತಿಯೊಬ್ರು ಕೂಡ ಪೂಜೆಯನ್ನ ಮಾಡಿ. ಯಾಕಂದ್ರೆ ಎಲ್ಲರೂ ಕೂಡ ಚಾಮುಂಡಿ ಬೆಟ್ಟದಕ್ಕೆ ಹೋಗಿ ಪೂಜೆಯನ್ನ ಸಲ್ಲಿಸೋದಿಕ್ಕೆ ಆಗಲ್ಲ ಅಲ್ವಾ? ಹಾಗಾಗಿ ಸರಳವಾಗಿಯೇ ನಾವು ಮನೆಯಲ್ಲಿ ಪೂಜೆಯನ್ನ ಮಾಡೋದ್ರಿಂದ ಆ ದೇವಿಯ ಕೃಪಾ ಕಟಾಕ್ಷ ಅನ್ನೋದು ನಮ್ಗೆ ಸಿಗ್ತಾ ಹೋಗುತ್ತೆ. ಇನ್ನು ಚಾಮುಂಡೇಶ್ವರಿಯ ಜನ್ಮ ದಿನೋತ್ಸವದಿಂದ ನಾವು ಮನೆಯಲ್ಲಿ ಯಾವ ರೀತಿ ತುಂಬಾನೇ ಸರಳವಾಗಿ ಪೂಜೆ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ಬೆಳಿಗ್ಗೆನೆ ಬೇಗನೆ ಎದ್ದು ನಾವು ಪೂಜೆ ಸಿದ್ಧತೆಯನ್ನ ಮಾಡ್ಕೋಬೇಕು. ನಾವು ಎಲ್ಲಿ ಪೂಜೆಯನ್ನ ಮಾಡ್ತೀವಿ ಅಲ್ಲಿ ಒಂದು ಪೀಠವನ್ನ ಇಡ್ಬೇಕು, ಅಥವಾ ದೇವರ ಮನೆಯಲ್ಲಿ ಪೂಜೆಯನ್ನ ಮಾಡಿದ್ರು ಕೂಡ ನಡೆಯುತ್ತೆ. ನಿಮ್ಮ ಮನೆಯಲ್ಲಿ ಚಾಮುಂಡೇಶ್ವರಿಯ ಫೋಟೋ ಇದ್ರೆ ಅಥವಾ ವಿಗ್ರಹ ಇದ್ರೆ ನೀವು ಇಟ್ಟು ಪೂಜೆಯನ್ನ ಮಾಡ್ಬೋದು. ಚಾಮುಂಡೇಶ್ವರಿ ಫೋಟೋ ಮಾತ್ರ ಇದೆ ಅನ್ನೋರು ಅದಕ್ಕೆ ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಇಟ್ಟು ಹೂಗಳನ್ನ ಇಡಿ. ಕೆಂಪು ಹೂಗಳು, ಬೇವಿನ ಸೊಪ್ಪು, ಬಿಳಿ ಹೂಗಳು, ಹಳದಿ ಹೂಗಳು, ನಿಮ್ಗೆ ಯಾವೆಲ್ಲ ಹೂಗಳು ಸಿಗುತ್ತೋ ಆ ಹೂಗಳನ್ನ ಬಳಸ್ಕೊಳ್ಳಿ. ಹಾಗೇನೆ ಮಲ್ಲಿಗೆ ಹೂವನ್ನು ಕೂಡ ತುಂಬಾನೇ ಪ್ರಿಯವಾದಂತದ್ದು, ಪರಿಮಳಯುಕ್ತವಾದಂತ ಮಲ್ಲಿಗೆ ಹೂವನ್ನ ನೀವು ದೇವಿ ಫೋಟೋಕ್ಕೆ ಅರ್ಪಿಸಿ ನೀವು ಪೂಜೆಯನ್ನ ಶುರು ಮಾಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಏನಾರು ಇದ್ರೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಸಲ್ಲಿಸುವಂತದ್ದು ತುಂಬಾನೇ ಬಹಳನೇ ಮುಖ್ಯ ಸ್ನೇಹಿತರೆ. ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ದೇವಿಯ ಒಂದು ವಿಗ್ರಹಕ್ಕೆ ನಾವು ಪಂಚಾಮೃತ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಮಾಡೋದ್ರಿಂದ ನಮ್ಗೆ ನಾನಾ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ನೀವು ಕಳಸವನ್ನ ಇಟ್ಟು ಕೂಡ ಈ ಪೂಜೆಯನ್ನ ಮಾಡ್ಬೋದು, ಅಥವಾ ಕಳಸ ಇಡೋದಿಲ್ಲ, ನಾವು ಕೇವಲ ಫೋಟೋವನ್ನ ಇಟ್ಟು ಸರಳವಾಗಿ ಪೂಜೆಯನ್ನ ಮಾಡ್ತೀನಿ ಅನ್ನೋರು ಅದೇ ರೀತಿ ಕೂಡ ಮಾಡ್ಬೋದು. ಈ ಫೋಟೋದ ಮುಂದೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ನಾವು ದೀಪಾರಾಧನೆಯನ್ನ ಮಾಡ್ಬೇಕು, ಧೂಪವನ್ನ ಹಾಕ್ಬೇಕು. ಹಾಗೇನೆ ಜೊತೆಗೆ ತಪ್ಪಲೆ ಸಿಹಿ ನೈವೇದ್ಯವನ್ನ ಮಾಡ್ಬೇಕು. ಈ ಒಂದು ಪೂಜೆಯಲ್ಲಿ ತುಂಬಾನೇ ವಿಶೇಷವಾಗಿ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಆದ್ರೆ ಈ ದೀಪವನ್ನ ಮನೆಯಲ್ಲಿ ಮಾತ್ರ ಹಚ್ಚೋ ಹಾಗಿಲ್ಲ, ಮನೆಯ ಹೊಸ್ತಿಲ ಬಳಿ ಹಚ್ಬೋದು, ಅಥವಾ ನೀವು ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ಹಚ್ಬೋದು. ಮನೆಯಲ್ಲಿ ಹಚ್ಚೋರಾದ್ರೆ ನೀವು ಬೆಲ್ಲದ ದೀಪಾರಾಧನೆಯನ್ನ ಹಚ್ಚಿ ತುಂಬಾನೇ ಒಳ್ಳೇದು. ಶಕ್ತಿ ದೇವಸ್ಥಾನಗಳಿಗೆ ನಾವು ಹೋಗಿ ನಿಂಬೆಹಣ್ಣಿನ ದೀಪವನ್ನ ಹಚ್ಚಿ ಬರುವಂತದ್ದು, ಮನೆಯಲ್ಲಿ ಬೆಲ್ಲದ ದೀಪವನ್ನ ಹಚ್ಚುವಂತದ್ದು ಚಾಮುಂಡೇಶ್ವರಿ ತಾಯಿಗೆ ತುಂಬಾನೇ ವಿಶೇಷವಾದ ದೀಪಾರಾಧನೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನಾವು ದೀಪ, ಧೂಪ, ನೈವೇದ್ಯವನ್ನ ಇಟ್ಟು ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಜೊತೆಗೆ ತುಪ್ಪದ ದೀಪವನ್ನ ಹಚ್ಚಿ ಇಡಬೇಕು. ಇಷ್ಟೇ ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ಸಾಕು, ಪ್ರತಿಯೊಬ್ಬರಿಗೂ ಕೂಡ ಚಾಮುಂಡೇಶ್ವರಿ ದೇವಿಯ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಸಿಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ದಿನ ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದ್ರೆ ಅಥವಾ ಶಕ್ತಿ ದೇವಸ್ಥಾನಗಳಿಗೆ ಹೋಯಿದ್ರೆ ಪೂಜೆಯನ್ನ ಮಾಡಿಸ್ಕೊಂಡು ಬರುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೋಡಿರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.